ಕುಡಿಯೋ ನೀರಿಲ್ದಿರ ರಾ ಬೆಂಗಳೂರು ಜನ ಗುಳೆ ಹೋಗ್ತಾ ಇದ್ದಾರೆ. ನಾನು ಒಬ್ಬ ಬೆಂಗಳೂರಿಯನ್, ನಾನು ಐವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಯಾವತ್ತೂ ಈ ರೀತಿ ಬೆಂಗಳೂರಿಂದ ಗುಳೆ ಹೋಗುವಂಥದ್ದನ್ನ ಮಾಧ್ಯಮದಲ್ಲಿ ಬಂದಂಥ ಫೋಟೋಗಳು, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂದಂಥ ಚಿತ್ರಗಳನ್ನು ನಾನು ಯಾವತ್ತೂ ನೋಡಿಲ್ಲ. First time in the history of the Bengaluru ಗುಳೆ ಹೋಗ್ತಾ ಇದ್ದಾರೆ. ನೀರಿಲ್ಲ, ನೀರಿಲ್ಲ, ಏನಿಲ್ಲ, ಏನಿಲ್ಲ ಅಂದರೆ ನೀರಿಲ್ಲ, ನೀರಿಲ್ಲ. ಆ ಸ್ಥಿತಿ ಇವತ್ತು ಕರ್ನಾಟಕದಲ್ಲಿ, ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ ಬಂದಿದೆ. ನಾನು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ, Siddaramaiah ನವ್ರನ್ನ, ಯಾಕಂದ್ರೆ ನನಗೆ ಕನ್ಫ್ಯೂಸ್ ಆಗಬಾರ್ದು ಒಂಚೂರು, ಯಾರು ಫಸ್ಟು ಯಾರು ಸೆಕೆಂಡು ಅಂತ ಗೊತ್ತಿಲ್ಲ, ಗೊಂದಲದಲ್ಲಿದ್ದೀನಿ ನಾನು. ಯಾಕಂದರೆ ಇವ್ರದ್ದು ಶಿಫ್ಟು ಚೇಂಜ್ ಆಗಬೇಕಲ್ಲ, ಫಸ್ಟ್ ಶಿಫ್ಟ್ ಆದಮೇಲೆ ಸೆಕೆಂಡ್ ಶಿಫ್ಟ್ಗೆ ಹೋಗ್ಬೇಕು ಇವರು. ಅದಕ್ಕೆ ಯಾವಾಗ ಯಾವ ಮೋದಿನೂ ಮೊನ್ನೆ ಹೇಳಿದ್ದಾರೆ, C M, super C M, next C M ಅಲ್ಲ ಸ ಆ ಥರದ್ದು, ಹಾಂ ಶಾಡೋ ಸಿ ಎಂ ಈ ಥರದ್ದು. ಅದಕ್ಕೆ ಎನಿ ಟೈಮ್ ಇವ್ರು ಆಗ್ಬೋದು. ಇವ್ರಿಗೆ ವಿನಂತಿ ಮಾಡ್ತೀನಿ ನಾನು. ಅವ್ರು ಹೇಳಿದರು ಒಂದ್ಸರಿ,
ಕುಮಾರ್ ನಾಯಕ್ ಅಂಜೂರ ಕೃಷಿ ಮಾಡಿ ಎಕರೆಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ವಿರೋಧ ಪಕ್ಷದ ನಾಯಕರು ನನಗೆ ಸಲಹೆಗಳನ್ನು ಕೊಟ್ಟರೆ ನಾನು ತಗೊಳಕ್ಕೆ ಸಿದ್ಧ ಇದ್ದೀನಿ ರಾಜ್ಯದ ಹಿತದೃಷ್ಟಿಯಿಂದ ಅಂತ. ನಾನು ಅವರಿಗೆ ರಾಜ್ಯದ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ಸಲಹೆಯನ್ನು ಕೊಡ್ತಾ ಇದ್ದೀನಿ. ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋದ್ರಲ್ಲ, ನಮ್ಮ ಹಣ ನಮ್ಮ ಹಕ್ಕು ಅಂತ ಡೆಲ್ಲಿಯಲ್ಲಿ ನೂರ ಮೂವತ್ತಾರು ಜನ ಹೋಗಿದ್ರಿ. ಇಲ್ಲೂ ಅಷ್ಟೇ, ತಮಿಳ್ನಾಡಿಗೆ ನೂರ ಮೂವತ್ತಾರು ಜನ ಎಮ್ ಎಲ್ ಎಗಳನ್ನು ಕರ್ಕೊಂಡೋಗಿ ಅಲ್ಲೇ ಕಾಫಿ ಕುಡಿದು ಚೆನ್ನೈನಲ್ಲಿ ಅಲ್ಲೇ ಡಿ ಎಂ ಕೆ ಕಚೇರಿ ಮುಂದೆ ನಿಮ್ಮ ಪ್ರತಿಭಟನೆಯನ್ನು ಮಾಡಿ, ಹೋರಾಟವನ್ನು ಮಾಡಿ, ನೀವು ಯಾರ ಪರ, ಕರ್ನಾಟಕದ ಪರನ ತಮಿಳುನಾಡಿನ ಪರನ ಅಂತ ತೀರ್ಮಾನ ಮಾಡುವಂಥ ಅವಕಾಶ ನಿಮಗಿದೆ. ಈಗ ರಾಜ್ಯದ ಹಿತ ಮುಖ್ಯನ, ನಿಮಗೆ I N D A ಮೈತ್ರಿ ಮುಖ್ಯನ ಅನ್ನೋ ಒಂದು ಪರ್ವಕಾಲದಲ್ಲಿ ನೀವೆಲ್ಲ ನಿಂತಿದ್ದೀರ. ಈಗ ಡಿಸೈಡಿಂಗ್ ಫ್ಯಾಕ್ಟರ್, ರಾಜ್ಯ ಜನ ನಿಮ್ಮನ್ನು ನಂಬಬೇಕು, ನೀವು ಒಳ್ಳೆಯವರು, ನುಡಿದಂತೆ ನಡೆಯುವಂಥವ್ರು ಅಂತ ತೋರಿಸ್ಬೇಕಾದ್ರೆ ನೀವು ಯಾರ ಪರ ಅಂತ ಇವಾಗ ತೀರ್ಮಾನ ಮಾಡಬೇಕು. ಮೈತ್ರಿನ, ರಾಜ್ಯದ ಹಿತನ. ಇಲ್ಲ ಅಂದರೆ ಜನ ನಿಮ್ಮನ್ನು ಹಾದಿ ಬೀದಿಯಲ್ಲಿ ಮಾನ ಮರ್ಯಾದೆ ತೆಗೆಯುವಂಥ ಪರಿಸ್ಥಿತಿ ಬರ್ತಾ ಇದೆ. ನೀವು ಕೂಡಲೇ, ಹಿಂದೆ ಮಹದಾಯಿ ಸಂದರ್ಭದಲ್ಲೂ ಕೂಡ ಅಷ್ಟೇ, ಗೋವಾದಲ್ಲಿ ಸ ಮಾನ್ಯ ಶ್ರೀಮತಿ ಸೋನಿಯಾ ಗಾಂಧಿಯವರು ಒಂದು ಹನಿ ನೀರನ್ನು ಕೂಡ ಕರ್ನಾಟಕಕ್ಕೆ ಕೊಡಲ್ಲ ಅಂತ ಹೇಳಿದ್ರು. ಒಂದು ಹನಿ ನೀರನ್ನು ಕೊಡಲ್ಲ ಅಂತ ಹೇಳಿದ್ರು ಅವರು. ಈಗ ಮತ್ತೊಮ್ಮೆ ಡಿ ಎಂ ಕೆ ಮುಖಾಂತರ ಈ ಮಾತನ್ನ ಆಡಿಸಿದ್ದಾರೆ ಇವತ್ತು.
ಕಾಂಗ್ರೆಸ್ ಪಾರ್ಟಿ ಸ್ಪಷ್ಟತೆಯನ್ನು ವ್ಯಕ್ತ ಮಾಡಬೇಕು. ಸಿ ಎಂ Siddaramaiah ನವರು ಅವರ ನಿಲುವೇನು, ಈ ಪ್ರಣಾಳಿಕೆ ಬಗ್ಗೆ ಅವರ ನಿಲುವೇನು ಅಂತ ಸ್ಪಷ್ಟ ಮಾಡಬೇಕು ಅಂತ ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ.